ಎಲ್ರಿಗೂ ನಮಸ್ಕಾರಗಳು. ಗೌರವಾನ್ವಿತ ಗಣ್ಯರು, ಗೌರವಾನ್ವಿತ ಅತಿಥಿಗಳು ಮತ್ತು ನನ್ನ ಆತ್ಮೀಯ ಸ್ನೇಹಿತರೆ, ಇಂದು ನಾವು ನಮ್ಮ ದೇಶದ ಇತಿಹಾಸದಲ್ಲಿ ಒಂದು ಮಹತ್ವದ ಘಟನೆ, hyderabad karnataka vimochana ಅಥವಾ hyderabad karnataka ಪ್ರದೇಶದ ವಿಮೋಚನೆ. ಇದು ಸೆಪ್ಟೆಂಬರ್ ಹದಿನೇಳು ಹತ್ತೊಂಬತ್ತು ನೂರ ನಲವತ್ತೆಂಟರಂದು ನಡೆಯಿತು. ಈ ಪ್ರದೇಶದ ಜನರಿಗೆ ಸ್ವಾತಂತ್ರ್ಯ, ಅವರು ತಮ್ಮ ಹಕ್ಕುಗಳು ಮತ್ತು ಅವರ ಗುರುತಿಗಾಗಿ ವೀರಾವೇಶದಿಂದ ಹೋರಾಡಿದ ದಿನ. ಈಗ ಕಲ್ಯಾಣ ಕರ್ನಾಟಕ ಎಂದು ಕರೆಯಲ್ಪಡುವ hyderabad karnataka ಪ್ರದೇಶವು ಒಂದು ಕಾಲದಲ್ಲಿ ಹೈದರಾಬಾದ್ ನಿಜಾಮನ ಆಳ್ವಿಕೆಗೆ ಒಳಪಟ್ಟಿತ್ತು. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತದ ಸ್ವಾತಂತ್ರ್ಯದ ನಂತರ ಭಾರತದ ಬಹುಪಾಲು ಸ್ವಾತಂತ್ರ್ಯವನ್ನು ಆಚರಿಸುತ್ತಿರುವಾಗ ನಿಜಾಮರ ಅಡಿಯಲ್ಲಿ ಹೈದರಾಬಾದ್ ರಾಜಪ್ರಭುತ್ವವು ಸ್ವತಂತ್ರವಾಗಿ ಉಳಿಯಲು ನಿರ್ಧರಿಸಿತು. ಹೊಸದಾಗಿ ರೂಪುಗೊಂಡ ಭಾರತೀಯ ಒಕ್ಕೂಟಕ್ಕೆ ಸೇರಲು ನಿರಾಕರಿಸಿತು. ಇದು ವಿಶೇಷವಾಗಿ hyderabad karnataka ಪ್ರದೇಶದಲ್ಲಿ ವಾಸಿಸುವ ಜನರಿಗೆ ಉದ್ವಿಗ್ನ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿತು. ಒಂದು ವರ್ಷಕ್ಕೂ ಹೆಚ್ಚು ಕಾಲ ಈ ಭಾಗದ ಜನರು ಅನಿಶ್ಚಿತೆಯಲ್ಲಿ ಸಿಲುಕಿದರು. ನಿಜಾಮರ ಆಳ್ವಿಕೆಯು ಉಳಿಗಮಾನ್ಯ ದಬ್ಬಾಳಿಕೆ ಮತ್ತು ಸಾಮಾಜಿಕ ಅನ್ಯಾಯದಿಂದ ಗುರುತಿಸಲ್ಪಟ್ಟಿದೆ. ಸಾಮಾನ್ಯ ಜನರು, ವಿಶೇಷವಾಗಿ hyderabad karnataka ಭಾಗದ ಜನರು ಅಪಾರ ಕಷ್ಟವನ್ನು ಎದುರಿಸಿದರು. ಭಾರತದ ಉಳಿದೆಲ್ಲೆಡೆ ಹರಿದಾಡಿದ್ದ ಸ್ವಾತಂತ್ರ್ಯದ ಆಕಾಂಕ್ಷೆಗಳು ಇಲ್ಲಿ ಗರಿಗೆದರಿದವು. ಆದರೆ ಜನರು ಭರವಸೆ ಕಳೆದುಕೊಳ್ಳಲಿಲ್ಲ. ಅವರು ಸ್ವಾತಂತ್ರ್ಯಕ್ಕಾಗಿ ರಾಷ್ಟ್ರೀಯ ಚಳವಳಿಯಿಂದ ಪ್ರೇರಿತರಾಗಿ ವಿಮೋಚನೆಗಾಗಿ ತಮ್ಮ ಹೋರಾಟವನ್ನು ಮುಂದುವರಿಸಿದರು. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯದ ಸಮಯದಲ್ಲಿ ಹೈದರಾಬಾದ್ ಭಾರತದ ಅತಿದೊಡ್ಡ ರಾಜಪ್ರಭುತ್ವದ ರಾಜ್ಯಗಳಲ್ಲಿ ಒಂದಾಗಿತ್ತು. ಇದನ್ನು ನಿಜಾಂ ಮೀರ್ ಉಸ್ಮಾನ್ ಅಲಿ ಖಾನ್ ಅವರು ಆಳಿದರು. ಅವರು ಹೈದರಾಬಾದ್ ಸ್ವತಂತ್ರವಾಗಿ ಉಳಿಯಬೇಕು ಮತ್ತು ಭಾರತ ಅಥವಾ ಪಾಕಿಸ್ತಾನಕ್ಕೆ ಸೇರಬಾರದು ಎಂದು ಬಯಸಿದರು. ಬ್ರಿಟಿಷ್ ಆಳ್ವಿಕೆಯಿಂದ ಭಾರತದ ಸ್ವಾತಂತ್ರ್ಯದ ಹೊರತಾಗಿಯೂ ಹೈದರಾಬಾದ್ ಅದರ ಬಹುಸಂಖ್ಯಾತ ಹಿಂದೂ ಜನಸಂಖ್ಯೆಯೊಂದಿಗೆ, ಆದರೆ ಮುಸ್ಲಿಂ ಆಡಳಿತಗಾರ ರಾಜಪ್ರಭುತ್ವದ ರಾಜ್ಯವಾಗಿ ಉಳಿಯಿತು ಮತ್ತು ತನ್ನ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸಿತು. ಭಾರತಕ್ಕೆ ಸೇರಲು ನಿಜಾಮರ ಪ್ರತಿರೋಧ ಮತ್ತು ಹೈದರಾಬಾದ್ನಲ್ಲಿ ಬೆಳೆಯುತ್ತಿರುವ ಅಶಾಂತಿಯು ಕಾನೂನು ಬಾಹಿರ ಪರಿಸ್ಥಿತಿಗೆ ಕಾರಣವಾಯಿತು. ಖಾಸಿಂ ರಜ್ವಿ ನೇತೃತ್ವದ ರಜಾಕಾರರು ಎಂದು ಕರೆಯಲ್ಪಡುವ ನಿಜಾಮರ ಖಾಸಗಿ ಸೇನೆಯು ಬಹುಸಂಖ್ಯಾತ ಹಿಂದೂಗಳ ವಿರುದ್ಧ ದೌರ್ಜನ್ಯ ಎಸಗುತ್ತಿದೆ ಎಂದು ಆರೋಪಿಸಲಾಯಿತು. ಸೆಪ್ಟೆಂಬರ್ ಹದಿಮೂರು ಹತ್ತೊಂಬತ್ತು ನೂರ ನಲವತ್ತೆಂಟರಂದು Major General G N Chaudhuri ಅವರ ನೇತೃತ್ವದಲ್ಲಿ ಭಾರತೀಯ ಸಶಸ್ತ್ರ ಪಡೆಗಳು ಹೈದರಾಬಾದನ್ನು ಭಾರತೀಯ ಒಕ್ಕೂಟಕ್ಕೆ ತರಲು ಆಪರೇಷನ್ ಪೋಲೋವನ್ನು ಪ್ರಾರಂಭಿಸಿದವು. ಈ ಸೇನಾ ಕಾರ್ಯಾಚರಣೆಯು ಸುಮಾರು ಐದು ದಿನಗಳ ಕಾಲ ನಡೆಯಿತು.
ಭಾರತೀಯ ಪಡೆಗಳು ನಿಜಾಮರ ಪಡೆಗಳು ಮತ್ತು ರಜಾಕಾರರಿಂದ ಕನಿಷ್ಠ ಪ್ರತಿರೋಧವನ್ನು ಎದುರಿಸಿದವು. ಅಂದರೆ ಇಲ್ಲಿ ನಿಜಾಮರ ಪಡೆಗಳು ಮತ್ತು ರಜಾಕಾರರು ಯಾವುದೇ ರೀತಿಯ ಪ್ರತಿರೋಧವನ್ನು ನಮ್ಮ ಭಾರತೀಯ ಸೇನೆಯ ಎದುರುಗಡೆ ಮಾಡಲಿಲ್ಲ. ಸೆಪ್ಟೆಂಬರ್ ಹದಿನೆಂಟು ಹತ್ತೊಂಬತ್ತು ನೂರ ನಲವತ್ತೆಂಟರ ಹೊತ್ತಿಗೆ ಹೈದರಾಬಾದನ್ನು ಸಂಪೂರ್ಣವಾಗಿ ಭಾರತೀಯ ಒಕ್ಕೂಟಕ್ಕೆ ಸೇರಿಸಲಾಯಿತು. ನಿಜಾಮನು ಶರಣಾದನು ಮತ್ತು ಹೈದರಾಬಾದ್ ಅಧಿಕೃತವಾಗಿ ಭಾರತೀಯ ರಾಜ್ಯವಾಗಿ ಏಕೀಕರಣಗೊಂಡಿತು. ಕಾರ್ಯಾಚರಣೆಯ ನಂತರ ಹೈದರಾಬಾದನ್ನು ಮಿಲಿಟರಿ ಗವರ್ನರ್ ಆಳ್ವಿಕೆಗೆ ಒಳಪಡಿಸಲಾಯಿತು ಮತ್ತು major general J N Chaudhuri ಅವರನ್ನು ಮಿಲಿಟರಿ ಆಡಳಿತಾಧಿಕಾರಿಯಾಗಿ ನೇಮಿಸಲಾಯಿತು. ನಿಜಾಮನನ್ನು ಪದಚ್ಯುತಗೊಳಿಸಲಾಗಿದ್ದರೂ ತನ್ನ ಬಿರುದು ಮತ್ತು ಕೆಲವು ವೈಯಕ್ತಿಕ ಸಂಪತ್ತನ್ನು ಉಳಿಸಿಕೊಳ್ಳಲು ಅವಕಾಶವನ್ನು ನೀಡಲಾಯಿತು. ನಂತರ ಅವರು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಭಾರತೀಯ ರಾಜ್ಯಗಳ ಮರು ಸಂಘಟನೆಯವರೆಗೂ ಭಾರತೀಯ ಒಕ್ಕೂಟದಲ್ಲಿ ಹೈದರಾಬಾದ್ ರಾಜ್ಯದ ರಾಜ ಪ್ರಮುಖ ಆದರು. ನಾವು ಈ ದಿನವನ್ನು ಆಚರಿಸುವಾಗ ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರ ತ್ಯಾಗವನ್ನು ನೆನಪಿಸಿಕೊಳ್ಳುವುದು ಬಹಳ ಮುಖ್ಯ. ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು ಮತ್ತು ಹೋರಾಟಗಾರರು ಸೇರಿದಂತೆ ಈ ಪ್ರದೇಶದ ಜನರು ವಿಮೋಚನೆಯ ಚಳವಳಿಯಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದರು. ಅವರ ಹೋರಾಟವು ಘನತೆ, ಸಮಾನತೆ, ನ್ಯಾಯಕ್ಕಾಗಿ ಆಗಿತ್ತು. ಇದು ಇಂದಿಗೂ ನಮಗೆ ಸ್ಫೂರ್ತಿ ನೀಡುತ್ತಿದೆ. ಕೊನೆಯಲ್ಲಿ ವಿಮೋಚನೆಯನ್ನು ಸಾಧ್ಯವಾಗಿಸಿದ ವೀರಚೇತನಗಳನ್ನು ಸ್ಮರಿಸುತ್ತಾ ಈ ದಿನವನ್ನು ಹೆಮ್ಮೆ ಮತ್ತು ಕೃತಜ್ಞತೆಯಿಂದ ಆಚರಿಸೋಣ. ನಾವು ಪ್ರಜಾಪ್ರಭುತ್ವ, ನ್ಯಾಯ ಮತ್ತು ಸಮಾನತೆ ಆದರ್ಶಗಳಿಗೆ ನಮ್ಮನ್ನು ಬದ್ಧರಾಗೋಣ ಮತ್ತು hyderabad karnataka ಪ್ರದೇಶ ಮತ್ತು ನಮ್ಮ ಮಹಾನ್ ರಾಷ್ಟ್ರದ ನಿರಂತರ ಅಭಿವೃದ್ಧಿ ಮತ್ತು ಸಮೃದ್ಧಿಗಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ ಜೈ ಹಿಂದ್, ವಂದೇ ಮಾತರಂ.